ಹೇಳಿರಿ ನಿಮ್ಗೆ ಏನಂದ್ರಿ?
ಅವ್ರಿಗೆ ಯಾರಂದ್ರ ಕೇಳ್ರಿ, ಯಾರಂದ್ರಮ್ಮ?
ವಿಶಾಲ್ ವಿಶಾಲ್ ಅಂತ ಅದಾರ್ರಿ ಸರ್. ಇವ್ರ ಸ್ಟಾಫ್ ಇವ್ರ ಸ್ಟಾಫ್ ಈಗ ಕೇಸ್ ಕೊಡ್ತೀನಿ ಕೂಡ ಏನು ಮಾಡ್ತಾನೆ ಮಾಡಂತಾನ್ರಿ ಮುತ್ತರು.
ಏನಂತಾರೆ ವಿಶಾಲ ಏನಂತ ಕೇಸ
ಕೇಸ್ ಕೊಡ್ತೀರಿ ಕೂಡ ನಂದೇನು ಹರ್ಕೊಲ್ಲ, ನಾವೇನು ದಲಿತರಿಲ್ಲ ಅಂತ ಕೇಳ್ತಾನ್ರಿ ಅವ್ನು.
ಇದ್ರ ದಲಿತರು ಪಿಲಿತರು ಯಾಕೆ ತರ ಆಗತ್ತೀರಿ?
ಹ್ಞೂ
ಯಾರು ಕೇಳ್ರಮ್ಮ, ಅಮ್ಮರ್ ಯಾರಂದಾರ ಅಲ್ಲಿ ಕೇಳ್ರಲ್ಲ, ಅಲ್ಲಿ ಅವ್ರ ಮನೆಯವ್ರ ಕೇಳ್ರಿ. ಯಾರು
ನಾ ಒಂದ್ ಮಾತು ಹೇಳ್ತೀನಿ ತಿಳ್ಕೊರಿ ನಿಮ್ಗೆ.
ಕೇಳ್ರಿ ಕಾಕು, ಏ ಪುಡಯ್ಯ ಪುಡ ಏ
ನಿಮ್ದು ವಸೂಲಿಗೆ ಬಂದ್ರ ವಸೂಲಿ ಮಾಡ್ರ ಕೊಟ್ರ ತಗೊಂಡವ್ರಿ, ಇಲ್ಲ ಅಂತಂದ್ರೆ ಹೋಗಿ ನಿಮ್ಮ ಡಿಪಾರ್ಟ್ಮೆಂಟ್ ನಿಮ್ಮ
ಅಲ್ರಿ,
ಇಲ್ರಿ ಅಮ್ಮ ತಂದಿದ್ದ ಖರೆ ಅದಲ್ರಿ.
ನಿಮ್ಮ ಸಿಬ್ಬಂದಿ ಯಾರಾದ್ರ ನಿಮ್ಮ ಆಫೀಸರ್ ಯಾರಾದ್ರ ಹೇಳ್ರಿ ಸರ್ ಕುಲ್ಲಾಗಿರೋ ನಮ್ ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಕೂಡ ಇಲ್ಲಿ ಕೆಲಸ ಮಾಡೋರು, ಅತಿ ಹೆಚ್ಚು ನೀವು
ಬರೋಬ್ರ. ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಮಾತಾಡಿದಲ್ರಿ
ಸರ್ ಇವ್ರ ಮ್ಯಾನೇಜರ್ ಮುತ್ತರು
ಇಲ್ಲ ನೀವು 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 ಮ್ಯಾನೇಜರ್ ಇದ್ರು ಏನಿದ್ರು ಗೊತ್ತಿಲ್ಲ, ನಿಮ್ಗೆ ಇಲ್ಲಿ ವಸೂಲಿ ನಿಮ್ಗೆ ವಸೂಲಿ ಮಾಡಕ್ಕೆ ರೂಲ್ಸ್ ಅದ, ವೇ ಗೊತ್ತದ ನಿಮ್ಗೆ?
ಎಲ್ಲ
ನೀವು ಹೆಂಗ್ ಲೋನ್ ಕೊಟ್ರಿ? ಬಾಡಿ ಲೋನ್ ಪ್ರಾಪರ್ಟಿ ಲೋನ್ ಕೊಡಕ್ ಬರಂಗಿಲ್ಲ ನಿಮ್ಗೆ?
ಪ್ರಾಪರ್ಟಿ ಹೇಳ್ರಿ
ಸರ್ಕಾರನೇ ನಿಮ್ಗೆ ಆದೇಶ ಮಾಡ್ಯದ ಪ್ರಾಪರ್ಟಿ ಲೋನ್ ಕೊಡ್ರಿ, ಬಾಡಿ ಲೋನ್ ಹೆಂಗ್ ಕೊಡ್ತೀರಿ ನೀವು? ಮನುಷ್ಯರ ಹೆಸರ ಮೇಲೆ ಲೋನ್ ಕೊಡ್ತೀರಿ, ಮನುಷ್ಯರ ಹೆಸರ ಮೇಲೆ ಲೋನ್ ಕೊಡೋದು ಎಲ್ಲಿನೂ ಇಲ್ಲ. ಆ ಧರ್ಮಸ್ಥಳ ಸಂಘದವರು ನೀವು ಮನುಷ್ಯರ ಹೆಸರ ಮೇಲೆ ಹೆಂಗ್ ಲೋನ್ ಕೊಡ್ತೀರಿ? ಏನ್ ನಿಮ್ ಬಾಡಿ ಲೋನ್ ಮೇಲೆ ಕೊಟ್ರನ್ರಿ? ಮನಿ ಮೇಲೆ ಹೊಲದ ಮೇಲೆ ಏನ್ರಿ ಕೊಟ್ರನ್ರಿ?
ಏನ್ ಕೊಟ್ಟಿಲ್ರಿ ಮುತ್ತರು.
ಕೊಟ್ಟಿಲ್ಲ ಅಂದ್ರೆ ನೋಟಿಸ್ ಇಶ್ಯೂ ಮಾಡ್ರಿ ಅವರಿಗೆ. ಈ ರೀತಿ ಮನೆ ಮುಂದೆ ಬಂದಿದ್ದ ಕೇಸ್ ನೀವು ದಾಂಧಲೆ ಮಾಡ್ತಕ್ಕಂಥ ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಅಲ್ರಿ, ದಾಂಧಲೆ ಮಾಡಿಲ್ರಿ, ಬರೀ ಕೇಳಕ್ ಬಂದ್ರೆ ವಿಸಿಟಿಗೆ.
ಈಗ ಮತ್ತೆ ಇವತ್ತೇ ಎಫ್ ಐ ಆರ್ ಆಗಿದವ್ರು, ಇವತ್ತೇ ಎಫ್ ಐ ಆರ್, ಇವತ್ತೇ ಅವತ್ತು ಚಿತ್ತಾಪುರದಾಗ ಎಫ್ ಐ ಆರ್ ಮಾಡಿಸ್ಬಂದಿನಿ. ಇಲ್ಲಿ ಏನದಾವ ಬಂದು ಇಲ್ಲಿ ಬಂದು ನಿಮ್ಮ ಪದ್ಧತಿ ಗಿದ್ಧತಿ ಏನಲ್ರಿ ನಿಮ್ಗೆ?
ಮುತ್ತವ್ರು ಮಾತಾಡೋದ್ ಪದ್ಧತಿ ಇಟ್ಕೊಂತ ಹೇಳ್ರಿ, ನಾ ಕರೆಕ್ಟಾಗಿ ಕಟ್ತೀನಿ.
ಏನ್ರಿ ನೀವು ಅದು ಅವ್ರು ಬಂದ್ರ ಮಾತಾಡಕತ್ರ ನಮ್ಮ ಕೈಲಿ ಕಟ್ಟದಾಗತ್ತ ಅಷ್ಟೇ ಹೇಳ್ರಿ.
ಅಟ್ಟೆ ಹೇಳಕತ್ತೀನಿ ಮುತ್ತಾರ, ಕಟ್ಬೇಕಂತಾರೆ ಅವರು.
ಅವ್ರ ಸಂಗಟ ನೋಡ್ರಿ, ಇವ್ರಾದ್ರೂ ಕೂಡ ಇವರು ಕೂಡ ಇವ್ರು ಕೆಲಸ ಮಾಡೋರು, ಇವ್ರ ಸಂಗಟ ಆದ ಮಾಡಕ್ ಹೋಗ್ಬೇಡ್ರಿ.
ಹಾಂ ರೀ ಮುತ್ತು, ಹಾಂ ರೀ ಮುತ್ತವ್ರು, ಹಾಂ ರೀ ಮುತ್ತು.
ಅವ್ರು ಹೋಗಿ ಹೇಳಲಕ್ಕಲ್ಲಿ ನೋಟಿಸ್ ಹಾಕ್ಸ್ರಿ.
ನಾ ಏನು ಮಾತಾಡಿಲ್ರಿ ಮುತ್ತಾರ ಅವ್ರಿಗೆ.
ಅಲ್ರಿ ಕಟ್ಟಲ್ಲ ತಳಕತ್ತಿಲ್ಲ ಅವರು.
ಹಾಂ
ಯಾವ್ದ್ರ ಹುಡ್ಕಿ ಕೇಸಿಂದ ಇಲ್ಲ ಮಾತಾಡ ಅದ್ರ
ನೋಡ್ರಿ ಒಂದ್ ಮಿನಿಟ್ ಹೇಳ್ತೀನಿ, ನೀವು ಲೀಗಲ್ ಇದ್ರಲ್ಲ ಕಟ್ಟಿಸ್ಕೊಳಕ್ ನಿಮ್ಮೆಲ್ಲ ಶಂಬರ್ ದಾರಿ ಇರ್ತಾವ. ನೀವು ಲೀಗಲ್ ಇದ್ರಿ ಆ ರೀತಿ ಲೀಗಲ್ ಆಗಿ ಆಕ್ಷನ್ ತೋರೋರ್ ಮ್ಯಾಲ. ನೀವು ಬಂದ ಕೇಸ್ ಇಲ್ಲಿ ಇಲ್ಲಿ ಬಂದು ನೀವು ಇಲ್ಲಿ ಈ ರೀತಿ ಮಿಸ್ಬಿಹೇವ್ ಮಾಡ್ತಕ್ಕಂಥದ್ದು, ಹೆಣ್ಮಕ್ಳು ಇರ್ತಕ್ಕಂಥ ಮಾತಾಡ್ತಕ್ಕಂಥದ್ದು ಯಾವ ಏನು ಮಾತಾಡಕ್
ಅದ್ರ ಆ ತರ ಮಾತಾಡ್ತದ್ರಿ.
ಏ ಕಾಕೆ, ಏ ಪುಡ ಏತಸ ಗೊಟ್ಟಿಕರಲ್ಲ ಪುಡ ಏತದ
ಹೋಗ್ಬೇಡ್ರಿ. ನೀವು ಏನೇ ಇದ್ರು ಕೂಡ ಸೀದಾ ಲೀಗಲ್ ಆಗಿ ಏನ್ ಮಾಡ್ತೀರಿ ಮಾಡ್ರಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ.
ಎಲ್ಲ ಸಪೋರ್ಟ್ ಆದ್ರೆ ಇಲ್ಲಮ್ಮ.
ನೀವು ಲೀಗಲ್ ಇದ್ರಲ್ಲ ನಾವು ಸಪೋರ್ಟ್ ಮಾಡ್ತೀವಿ. ಒಂದೇ ಇಲ್ಲಿಗಲ್ ನೀವು ಇಲ್ಲಿ
ಲಾಸ್ಟ್ ಟೈಮ್ ಮಾತಾಡ
ಮುತ್ಯಾರು ಇವ್ರಿಗೆ ಏನಂದಾರ ಕೇಳ್ರಿ ಮುತ್ಯಾರು.
ಏನ್ ನಮ್ಮ ಆ ಕಡೆ ಏನ್ ಹೇಳಿನ್ರಿ, ನಿಮ್ಮಲ್ಲಿ ಲೀಗಲ್
ಅದೇ
ಏ ತಿಗಡ್ ಸಾಂಬ್ರು ತಾಂಬೆ ಅದ
ಇತ್ತಂದ್ರೆ
ಬರೀ ವಿಸಿಟ್ ಕೊಟ್ಟು
ಸಾಂಬ್ರು
ಏನಂದ್ರೆ ನಿಮ್ಗೆ ಅವರು
ಹೋಗತ್ತೀನಿ ಬಂದಿನ.
ಇಲ್ಲ ರೀ, ನಾ ಅಂದೆ ರೀ, ನನ್ ಬಲ್ ರೊಕ್ಕ ಇಲ್ರಿ, ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋಗ್ಯಾರ, ರೊಕ್ಕ ಇಲ್ರಿ ಅಂತ ಅನ್ಲಾತೀನಿ.
ಆಯ್ತು ಸಾಂಬ್ರು ಬರ್ನ ಕಾಕು ತಿಗಡ್ತೆ ಸರಕ್ ಜರ.
ಸೋಮವಾರ ದಿನ ಕಟ್ತೀವಿ ಅಂತ ಅಂದೀವ್ರಿ, ಅಲ್ಲಿ ತನ ಮಕ್ಕೋತ್ರಿ ಏನಂತ ಕೇಳ್ತಾರ್ರಿ.
ಹಾ ಹಂಗ ಮಾತಾಡ್ದಲ್ಲ ತಮ್ಮ, ಹಂಗ
ಯಾರಂದ್ರ ಯಾರಂದ್ರಮ್ಮ
ಆ ವಿಶಾಲ ಸರ್ ಅಂದಾರ್ರಿ ಅವ್ರು.
ಮಾತಾಡ್ದಲ್ಲ,
ಅಂದ್ರಲ್ಲಮ್ಮ.
ಹಾ ರೀ, ಮತ್ತ
ಇಲ್ಲ ಹಂಗೆಲ್ಲ ಮಾತಾಡ್ಬಾರ್ದ್ರಿ.
ಅಲ್ರಿ, ಇನ್ಯಾಗ ನಾ ಏನಾರ ದಲಿತರ ಬಗ್ಗೆ ಏನಾರ ಮಾತಾಡೇನ್ರ?
ದಲಿತರ ಬಗ್ಗೆ ಅಲ್ಲೇ ಅಂದೇ ಇಲ್ಲಲ್ಲ ನಾ ಪದ ಅದು.
ಕೇಳ್ರಿ ಅದೇನು ಆ ಮಾತೇ ಬರ್ಲ, ಅದು
ಆದ್ರ ನೀವು ಟಾರ್ಚರ್ ಕೊಟ್ರ
ಅಲ್ಲ, ಅದ್ರ
ಮಾತಾಡ್ಬೇಡ್ರಿ.
ಹ್ಮ್
ಕೇಸ್ ಇದಕ್ಕೆ ಅದಕ್ಕೆ ಏನ್
ಕೇಸ್ ಮಾಡ್ತೀವಿ ಅಂತ ಅಂದಿದ್
ನಾ ಏನು
ಸಂಬಂಧ ಅದ?
ಮಾತ್ರ ಖರೆ ಆದ್ರಿ.
ಸಮ ನಾ ಹೇಳತ್ತೀನಿ ನಿಮ್ಗೆ ಸ್ಪಷ್ಟವಾಗಿ, ನೀವು ಕೆಲಸ ಮಾಡೋರು, ಅವರು ಏನ್ ಕೇಳತ್ತಾರ, ವಿಸಿಟಿಗೆ ಬಂದಿರಲ್ಲ ಅವ್ರು ಕಟ್ಟಲತ್ತಾರ, ಅದನ್ನ ಮೆಸೇಜ್ ಮುಟ್ಟಿಸ್ರಿ ಕಟ್ಟ ಅಷ್ಟೇ.
ನಾವು ವಿಸಿಟ್ ಬಂದಾರ ಅಷ್ಟೇ ರೀ, ಅಷ್ಟೇ ಮುಟ್ಟಿಸ್ತಾರೆ. ನಮ್ ನಮ್ ಕೇಗ ಏನಾದ್ರಿ
ಜಾಸ್ತಿ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಹ್ಮ್
ಸರ್ ಮಾಲಕ್ ಏನಂತ ಅವ್ರ ಅವ್ರ ಪ್ರಕಾರ ನಾವು ಬರ್ತೇವೆ, ಫೋಟೋ ಹಾಕ್ತೇವೆ, ಹೋಗ್ತಾರೆ.
ಹಾ ಅಷ್ಟೇ ರೀ, ಅವ್ರು ಕಟ್ಟಲತ್ತ. ನಾನೇ ಹೇಳತ್ತೀನಿ, ನಿಮ್ಗೆ ಲೀಗಲ್ ಇದ್ರೆ ಡಾಕ್ಯುಮೆಂಟ್ ತಂದು ಕೊಡ್ರಿ, ಅವ್ರ ಲೋನ್ ನಾನೇ ಕಟ್ಟಿಸ್ತೀನಿ, ನಿಂತು ಕಟ್ಟಿಸ್ತೀನಿ ನಾನು.
ಲೀಗಲ್ ಕೊಡ್ತಾರೆ ಅದನ್ನ.
ತಂದು ನೋಟಿಸ್ ಇಶ್ಯೂ ಮಾಡ್ರಿ ಅವ್ರ ಹೆಸರು. ಬಾಡಿ ಲೋನ್ ಹೆಂಗ್ ಕೊಡ್ತೀರಿ ನೀವು?
ಒಂದೇ ಲಾಸ್ಟ್ ಅಂತವ್ರ ಹಿಂಗ
ಅವ್ರ ಹೆಸರು ಮ್ಯಾಗ ಯಾರ್ದ್ರಿ ಅವ್ರದನ್ನ ಪ್ರಾಪರ್ಟಿ ನೋಡ್ಯಾರ, ಅದು ನೋಟಿಸ್ ಇಶ್ಯೂ ಮಾಡಿಸ್ರಿ. ನೋಟಿಸ್ ಇಶ್ಯೂ ಮಾಡಿ ಅವ್ರ ಮನಿ ಮೇಲೆ ಹೊಲದ ಮೇಲೆ ಮಾಡಿದ್ರೆ ನೋಟಿಸ್ ಇಶ್ಯೂ ಮಾಡಿಸ್ರಿ.
ಅದೇ ನೋಟಿಸ್ ಕಳಿಸ್ತದ್ರಿ ಅದು.
ಅದು ಮಾಡಿಸ್ಕೇಶನ್ ಕೊಡ್ರಿ. ರೂಲ್ಸ್ ಏನ್ ಹೇಳ್ತದ್ರಿ? ಹಣಕಾಸಿನ ನಿಗಮ ಏನ್ ಹೇಳ್ತದ?
ಎಲ್ಲ ಅದ್ರ ಪ್ರಕಾರ ನಾವೇನು ಎಫ್ I R ಮಾಡಿಲ್ರಿ ನಾವು.
ಆರ್ ಬಿ I ಏನ್ ಹೇಳ್ತದ್ರಿ?
ಯಾವಾಗ ವಿಸಿಟ್ ಬಂದೆ ಇಲ್ಲ ಹೇಳಿದ್ರಿ, ಅದ್ರಾಗ ಏನ್ ಇದಿಲ್ಲ.
ಅಲ್ರಿ ಬ್ರದರ್, ನಾನು ನಿಮ್ಗೆ ಮೊನ್ನೆ ತಿಳಿಸಿ ನೋಡ್ರಿ, ನೀವು ವರ್ಕರ್ ಇರ್ತೀರಿ, ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡ್ರಿ, ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಡ್ರಿ. ಸರ್ಕಾರ ಹಿಂಗ ಅದ ಲೋನ್ ಅಲ್ಲ, ಈ ವ್ಯವಸ್ಥೆಗಳು ಹಿಂಗ್ ನಡ್ದಾವ, ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ನೀವು ಸುಮ್ಮನೆ ಸಫರ್ ಆಗ್ಬೇಡ್ರಿ.
ಬಂದಿಲ್ರಿ ನಾವು, ಸುಮ್ ಬಂದೇವು ವಿಸಿಟಿಗೆ ಒಂದು
ತಿಳಿಸಿ ಹೇಳಿನೇ ಹೇಳಿಲ್ರಿ ನಿಮ್ಗೆ?
ಹೇಳಿರಿ ಅಲ್ರಿ. ಅವತ್ತು ಹ್ಞೂ ಅಂತ ಹೇಳಿ ಬಂದಿನಿ ಅವತ್ತು ಹೋದ ಇವತ್ತೇ ಬಂದಿಲ್ಲ ನಾ.
ಅಲ್ಲ ತಿಳಿಸಿ ಹೇಳಿನಿಲ್ಲ, ವ್ಯವಸ್ಥೆ ಹೆಂಗದ, ನೀವು ನಿಮಗೆ ಯಾವ ರೀತಿ ಮುಂದೆ ಮಾಡ್ಲಕತ್ತಾರ, ನೀವು ಹೆಂಗ್ ಹೈರಾಣ ಆಗ್ತೀರಿ ಅಂತಕ್ಕಂಥ ಎಲ್ಲ ತಿಳಿಸಿ ಹೇಳಿನಿ. ಆದ್ರೂ ಬಂದಿಲ್ಲ ಈ ತರ ಕಿರಿ ಸರ್ ಆಗಲ್ಲಾಗ್ಯದ್ರಿ, ಕೊಡಲಾಗ್ಯಾರ, ಜನ ಪ್ರಾಬ್ಲಮ್ ಮಾಡಾಕತ್ತಾರ.
ಅಲ್ರಿ ಮತ್ತೆ ಅವತ್ತು ಬಂದ ಮತ್ತೆ ಬಂದೇ ಕೇಳ್ರಿ ಅವ್ರಿಗೆ.
ನೀವು ಬರೋದ್ರ ನೆಸೆಸಿಟಿನೇ ಇಲ್ರಲ್ರಿ, ನೋಟಿಸ್ ಕಳ್ಸತ್ರ ಮೊದಲೇ ಹೇಳಿದ್ನಲ್ರಿ, ಸಾಧ್ಯನೇ ಇಲ್ರಿ.
ಅಲ್ಲ, ಒಂದ್ಸಲ ವಿಸಿಟ್ ಕೊಡೋಕ ಕೊಡ್ಬಾರ್ದು
ಅವ್ರು ಒಂದ್ಸಲ ಎರಡ್ ಸಲ ಕಟ್ಟಲ್ಲ ನೋಟಿಸ್ ನೋಡ್ರಿ.
ಅಲ್ರಿ, ಅವ್ರು ಕಟ್ಟಿಲ್ಲ ಅಂದ್ರೆ ನಾವ್ ಏನಾರ ಏನಾರ ಮಾಡ್ರಿ.
ಇಲ್ಲಿ ಜನ ಕಿರ್ಸಿ ಕ್ರಿಯೇಟ್ ಮಾಡ್ತಕ್ಕಂಥದ್ದು ಅವ್ರದ್ದು ಮರ್ಯಾದೆ ಇರ್ತದ, ಎಲ್ಲ ಅರ್ಧ ಮರ್ಯಾದೆ ಅಷ್ಟೇ. ನೀವು ಲೀಗಲ್ ಆಗಿ ನೋಟಿಸ್ ಕಳ್ಸ್ರಿ, ಲೀಗಲ್ ಆಗಿ ನೋಟಿಸ್ ಕಳ್ಸ್ರಿ, ನಾ ಜವಾಬ್ದಾರಿ ತಗೋತೀನಿ, ಅವ್ರ ರೊಕ್ಕ ಕಟ್ಸ್ಕೊಳ್ರಿ.
ಸರಿ ಆಯ್ತು ಆಯ್ತು
ನಾ ಒಂದು ಮಾತು, ಲೀಗಲ್ ನೋಟಿಸ್ ಬೇಕ್ರಿ, ಲೀಗಲ್ ನೋಟಿಸ್ ಕಳ್ಸ್ರಿ, ನಾ ಜವಾಬ್ದಾರಿ ತಗೋತೀನಿ.
ಆಯ್ತು.
ನೀವು ಇಲ್ಲಿಗಲ್ ದಂಧ ಮಾಡಿದ್ರ ಹದಿಮೂ ಒಂದು ಲಕ್ಷ ಮೂವತ್ತು ಸಾವಿರ ಕೋಟಿ ಹಗಲ್ ದರೋಡೆ ಮಾಡಿದ್ರ ಧರ್ಮಸ್ಥಳದವರು ಹೇಳಿದ್ರಿ.
ಲೀಗಲ್ ಆದ್ರೆ ಆ ಅದು ಲೀಗಲ್ ಇಲ್ಲ ಇಲ್ಲ ಲೀಗಲ್
ಇಲ್ಲಿ ಇದನ್ನು ಇಲ್ಲಿಗಲ್ ಅದ್ರಿ. ಹದಿನೈದು ದಿನದ ಬಡ್ಡಿ ಯಾವ್ದು ಇಕನಾಮಿಕ್ ಹೇಳ್ತಾರೆ ಹೇಳ್ರಿ ನಿಮ್ಗೆ. ನೀವು ಲೀಗಲ್ ಇದ್ರೆ ಅಂದ್ರೆ ಇನ್ನು ನಿಮ್ಮ ನಿಮ್ಮ ನಿಂತು ಬಂದು ಬಿಡ್ತಿದ್ದಿಲ್ಲ, ನೋಟಿಸ್ ಕಳಿಸ್ತೀರಿ.
ಬಂಡ್ ಬಂಡ್ಯಾರ ಅವರು ದಲಿತರ ಅಟ್ರಾಸಿಟಿ ಕೇಸ್ ಅದಕ್ಕೆಲ್ಲ ಸಂಬಂಧನೇ ಇರ್ತದ.
ಬ್ಯಾಡ್ರಿ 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 ಆ ಬ್ರದರ್, ಆ ಮಾತೇ ಬರಲ್ರಿ ಅದು, ಆ ಮಾತೇ ಆಡ್ಬೇಡ್ರಿ ನೀವು.
ನಾ ಪದನ ತೆಗ್ದಿಲ್ರಿ ಮುತ್ಯಾರ, ಪದ ತೆಗ್ದಿನ ಸುಮ್ಮನೆ ಹೇಳ್ತಾರ ಅವ್ರು.
ಕೇಳಿ ಬ್ರದರ್, ನೀವು ನಾ ಹೇಳ್ತೀನಿ ರೀ, ಅವ್ರು ಲೀಗಲ್ ಇತ್ತ ಲೀಗಲ್ ಆಗಿ ನೋಟಿಸ್ ಕಳ್ಸಿ, ನೋಟಿಸ್ ಕಳ್ಸ್ರಿ, ಕೆಲಸ ಮಾಡಿ.
ನಾನು ಅದೇ ನೋಡ್ರಿ ಮುತ್ಯಾರ ಅವ್ರಿಗೆ.
ಸುಮ್ಮನೆ ನೀವು ಕಿರಿಕಿರಿ ಮಾಡ್ಕೊತ
ಇದಕ್ಕೆ ಬಂದಾರ ಅಷ್ಟೇ. ನಾನೇನು ಅವ್ರನ್ನೇನು ವಾದ ಮಾಡಿಲ್ಲ, ಏನು ಮಾಡಿಲ್ಲ. ಸುಮ್ ಸುಮ್ಮನೆ ಇಲ್ಲ.
ಮಾಡ್ಕೋಬೇಡ್ರಿ, ಏನೂ ಮಾಡ್ಬೇಡ್ರಿ. ನೀವು ವರ್ಕರ್ಗಳು, ನಿಮಗೂ ಪ್ರೆಷರ್ ನನಗೆ ಗೊತ್ತದ.
ಮುತ್ಯಾರ ನಾನು ಸೀಟ್ ಬಂದಿದ್ದು ಏನಿಲ್ರಿ, ಅವ ರೊಕ್ಕ ಮಲಗಿಸೇ ರೊಕ್ಕ ಒಯ್ಬೇಕ್ರಿ ಅವ.
ನಾವು ಮನಾರೆಲ್ಲ ನಾವು ಕೆಲವೊಂದು ಸಂಘ ಸಂಸ್ಥೆ ಕೆಲಸ ಮಾಡಿ ಬಂದೀವಿ, ನನಗೆ ಗೊತ್ತದ ಪ್ರೆಷರ್ ಇರ್ತದ.
ಎಲ್ಲಿ ಪ್ರೆಷರ್ ಇರ್ತಾರೆ.
ನಿಮ್ಮ ಮನೆ ಹೇಳಿನಿ, ಲೀಗಲ್ ಆಗಿ ನೀವು ಸೀನಿಯರ್ಗಳಿಗೆ ವರದಿ ಮುಟ್ಟಿಸ್ರಿ, ಈ ಥರ ಆಗ್ಯದ ಸರ, ಫುಲ್ ಆಗ್ಯಾರ, ನಿಮ್ಮ ಹೆಸರು ನೋಟಿಸ್ ಕಳ್ತಾರ ಅಂತೇಳಿ ನೋಟಿಸ್ ಕೊಡ್ರಿ ಅಷ್ಟೇ.
ಆಯ್ತು.
ಓಕೆ.